Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಬ್ಯೂಟಿಫುಲ್ಲಾದ ಒಂದು ಸೋಪ್ ಜೊತೆ ಬಂದಿದ್ದೀನಿ. ತುಂಬಾ ಸುಲಭವಾಗಿ ಮಾಡುವಂತಹ, ಮನೇಲಿ ಮಾಡುವಂಥ ಸೋಪ್ ಇದು. ಹಾಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ಮನೇಲೇ ಇರುವಂತಹ ವಸ್ತುಗಳನ್ನು ಬಳಸಿ ಈ ರೀತಿ ಮಾಡ್ಬೋದು. ತುಂಬಾ ಸುಲಭವಾಗಿರುತ್ತೆ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಇಡಿಯಷ್ಟು ಅಕ್ಕಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ನಾನು ಇಲ್ಲಿ ಒಂದು ಸೋಪು ಅಥವಾ ಒಂದೂವರೆ ಸೋಪ್ ಆಗೋಷ್ಟು ಆಗುವಷ್ಟು ಆಗುತ್ತೆ ಇದು. ಇಷ್ಟು ನಾನು ಇಷ್ಟು ಕ್ವಾಂಟಿಟಿಲಿ ಮಾಡಿದ್ದೀನಿ. ನೀವು ಎಷ್ಟು ಬೇಕಾದರೆ ತಗೋಬೋದು. ಅಂದರೆ ಜ ಒಂದು ಸೋಪ್ಗೆ ಒಂದು ಸ್ವಲ್ಪ ಇಷ್ಟೇ ತಗೋಬೇಕು. ಈಗ ಅದನ್ನು ಒಂದು ಗಂಟೆ ಕಾಲ ನೆನೆಸಿಡಬೇಕು. ಸುಮಾರು ಒಂದು ಅಥವಾ ಎರಡು ಗಂಟೆ ಕಾಲ ನೆನೆಸಿ ಚೆನ್ನಾಗಿ ನೆನಿಬೇಕು. ನೆನೆಸಿದ ಮೇಲೆ ಚೆನ್ನಾಗಿ ಒಣಗಿಸ್ಬೇಕು. ಅಂದರೆ ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು. ನಾವು ಪ್ಲೇಟಲ್ಲಿ ಹಾಕಿಟ್ಟರೆ ನೀರಿನ ಅಂಶ ಹಂಗೆ ಇರುತ್ತೆ. ಅದಕ್ಕೆ ಒಂದು ಡ್ರೈ ಬಟ್ಟೆಯಲ್ಲಿ ಹಾಕಿ ಒಣಗಿಸ್ಬೇಕು. ಅದು ನೀರಿನ ಅಂಶ ಎಲ್ಲ ಹೀರ್ಕೊಂಡು ಚೆನ್ನಾಗಿ ಒಣಗಿರುತ್ತೆ. ಸ್ವಲ್ಪ ಒಂದು ಎರಡು ಎರಡು ಅವರ್ ಒಣಗಿಸಿದ್ರೆ ಸಾಕು. ಈ ರೀತಿ ಚೆನ್ನಾಗಿ ಪುಡಿ ಆಗಬೇಕಷ್ಟೆ. ಅಂದರೆ ತುಂಬಾ ನೈಸಾಗಿ ಪುಡಿ ಆಗಂಗಿದ್ರೆ ಸಾಕು. ಈಗ ನಾನು ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನು ಸ್ವಲ್ಪ ಪುಡಿ ಮಾಡ್ಕೊತೀನಿ. ಆಮೇಲೆ ಅಲೋವೆರಾ ಜೆಲ್ನ ಈ ರೀತಿ ಅಲೋವೆರಾ ಜೆಲ್ನೆಲ್ಲ ಸೈಡೆಲ್ಲ ಕಟ್ ಮಾಡಿಬಿಟ್ಟು ಒಳಗಡೆ ಏನಿರುತ್ತಲ್ಲ ಜೆಲ್ ಇರುತ್ತಲ್ಲ ಅದು ಮಾತ್ರ ಹಾಕತ್ತೀನಿ ನಾನು. ಈ ರೀತಿ ಎಲ್ಲ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಹಾಕಬೇಕು. ಅಕ್ಕಿ ಸ್ವಲ್ಪ ಪುಡಿಯಾಗಿರಬೇಕು. ಆಮೇಲೆ ಜೆಲ್ ಹಾಕಬೇಕು, ಸ್ವಲ್ಪ ಮೊಸರು ಹಾಕಬೇಕು, ಒಂದು ನಾಲ್ಕು ಸ್ಪೂನ್ ಮೊಸರು ಹಾಕಬೇಕು. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲನೂ ವೈಟು ಸ್ಕಿನ್ ವೈಟ್ ಆಗೋಕ್ಕೆ ಅಂತ ಈ ಸೋಪ್ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿರುವಂಥ ಗ್ಲಾಸ್ ಸ್ಕಿನ್ ರೀತಿ ಆಗುತ್ತೆ. ತುಂಬಾ ಯೂಸ್ ಮಾಡಿ ನೋಡಿ. ನೋಡಿ ಈ ರೀತಿ ಕನ್ ಇರಬೇಕು, ಫುಲ್ಲು ಈ ರೀತಿ ರುಬ್ಬಿರಬೇಕು. ಈಗ ನಾನು ಒಂದು ಪೇಯರ್ ಸೋಪ್ ತಗೊಂಡಿದ್ದೀನಿ. ಇದನ್ನು ಕೂಡ ಕ್ಯೂಬ್ಸಾಗಿ ಕಟ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ನಾ ಹಾಗೇ ಸ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನಾನು ಬೇವಿನ ಸೊಪ್ಪುದು ಮತ್ತು ಆರೆಂಜ್ ಸೋಪ್ ಎಲ್ಲ ಮಾಡಿದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಒಂದು ಸಾರಿ ನನ್ನ ಚಾನೆಲ್ ವಿಸಿಟ್ ಮಾಡಿ, ಅದಕ್ಕೂ ಲೈಕು ಕಮೆಂಟು ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿದ್ರು ನನಗೂ ಖುಷಿ ಆಗುತ್ತೆ, ಮತ್ತು ಬೇರೆ ವಿಡಿಯೋ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಈಗ ಸೋಪ್ ಕಟ್ ಮಾಡಾದಮೇಲೆ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಬೇರೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯಿಸಾದಮೇಲೆ ಇದನ್ನು ಇನ್ನೊಂದು ಬೌಲ್ಗೆ ಹಾಕಿ ಈ ರೀತಿ ಕರಗಬೇಕು. ನೋಡಿ ಈ ರೀತಿ ಕರಗುತ್ತೆ. ನೀವು ಸ ಮೀಡಿಯಮ್ ಫ್ಲೇಮಲ್ಲಾರು ಇಟ್ಕೊಬೋದು, ಹೈ ಫ್ಲೇಮಲ್ಲಾದ್ರು ಇಟ್ಕೊಬೋದು. ಸೋಪ್ ಕರಗ್ತಾ ಹೋದರೆ ಸೋಪ್ ಕರಗಬೇಕು ಚೆನ್ನಾಗಿ.
ಈಗ ನಾನು ಎಲ್ಲ ಚೆನ್ನಾಗಿ ಕರಗಾದ್ಮೇಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಮ ನೀರು ಸೇರಿಸ್ದೇ ನಾವು ಇದನ್ನು ರುಬ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಕೋಬಾರ್ದು, ಏಕೆಂದರೆ ಬೇಗ ಆಗಬೇಕಂದ್ರೆ ನೀರು ಸೇರಿಸ್ಕೋಬೋದು. ನೀರು ಸೇರಿಸ್ಕೊಂಡ್ರೂ ತೊಂದರೆ ಇಲ್ಲ, ನೀರು ಸ್ಕರ್ ಸೇರ್ಸಿ ಸೇರಿಸ್ಬಾರ್ದು. ಯಾಕೆಂತಂದರೆ ಬೇಗ ನಾವು ತುಂಬ ಹೊತ್ತು ಗ್ಯಾಸ್ ಮೇಲೆ ಕಾಯಿಸ್ತಾ ಹೋಗಬೇಕಾಗುತ್ತೆ. ಯಾಕಂದರೆ ನೀರು ಕಡಿಮೆ ಆಗೋ ತನಕನೂ ಕಾಯಿಸ್ತಾ ಹೋಗ್ಬೇಕಾಗುತ್ತೆ. ಅದ್ರ ಬದಲು ಹೀಗೆ ನೀರು ಹಾಕ್ದೇ ಈ ರೀತಿ ರುಬ್ಕೊಂಡ್ರೆ ಹಾಕೊಂಡು ಬೇಗನೆ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಸೋಪು ಹಂಗೆ ಉಳ್ಕೊಬಿಟ್ಟಿತ್ತು, ಅದು ಒಂಥರ ಗಟ್ಟಿ ಆಗ್ಬಿಟ್ಟಿದೆ. ನೋಡಿ, ಒಂಥರ ಮೇಲೆ ತೋರಿಸ್ದ್ನಲ್ಲ ಅದೇ ರೀತಿ ಆಗ್ಬಿಟ್ಟಿದೆ. ತುಂಬಾ ಎಲ್ಲ ಗಟ್ಟಿ ಎಲ್ಲ ಸೋಪೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಹಾಕಬೇಕು, ಹಾಗಾದರೆ ನಿಮ್ಗೆ ಬೇಗ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕೋಬೋದು, ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಯಾರೆಲ್ಲ ಆಯಿಲ್ ಸ್ಕಿನ್ ಇರೋರು ಸ್ಕಿಪ್ ಮಾಡ್ಬೋದು. ನಮ್ಮದು ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಆಯಿಲಿ ಸ್ಕಿನ್ ಇರೋರು ಸೇರಿಸ್ಕೊಳ್ಬೇಡಿ, ಸ್ಕಿಪ್ ಮಾಡಿಬಿಡಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಇಷ್ಟ ಆಗಿದ್ದರೆ ಮತ್ತು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಫ್ರೆಂಡ್ಸ್, ಈ ರೀತಿಯಾಗಿದೆ ನೋಡಿ. ಇಷ್ಟು ಈ ರೀತಿ ಕನ್ಸ್ಟೆಂಟ್ ಇರಬೇಕು, ತುಂಬಾ ತೆಳುವಲ್ಲ ಗಟ್ಟಿಯಲ್ಲ, ಆ ರೀತಿ ಇರಬೇಕು. ಈಗ ನಾನು ಒಂದು ಬೌಲ್ಗೆ ಸೋಪ್ ಮೋಲ್ಡ್ ಇದ್ದರೆ ಸೋಪ್ ಮೋಲ್ಡಲ್ಲಿ ಕೂಡ ಹಾಕೋಬೋದು. ನನ್ನ ಹತ್ರ ಸೋಪ್ ಮೋಲ್ಡ್ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಬೌಲಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಅದಕ್ಕೆಲ್ಲ ಚೆನ್ನಾಗಿ ಸವರ್ಸ್ಕ ಸವರ್ಕೋಬೇಕು. ಹಾಗಾದರೆ ನಮಗೆ ಸೋಪ್ ತೆಗಿಬೇಕಾದ್ರೆ ಈಸಿಯಾಗಿ ಬರುತ್ತೆ. ಈಗ ಎಲ್ಲ ಆದಮೇಲೆ ಎರಡು ಬೌಲ್ಗೆ ಹಾಕೋತಾ ಇದ್ದೀನಿ. ಈ ಸೋಪ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ತುಂಬಾ ಡ್ರೈ ಸ್ಕಿನ್ನು ಅಥವಾ ಬ್ಲ್ಯಾಕ್ ಇರೋರಿಗೆ ಮತ್ತು ಡಾರ್ಕ್ ಸರ್ಕಲ್ ಇರೋರಿಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ತುಂಬಾ ಬೇಗ ಆಗೋ ಆಗುತ್ತೆ, ತುಂಬ ಟೈಮ್ ತಗೊಳ್ಳಲ್ಲ, ಬೇಗ ಆಗುತ್ತೆ. ಈ ರೀತಿ ಹಂಗೆ ಒಂದು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಫ್ರಿಜ್ಜಲ್ಲಿ ಇರಬೇಕಾಗಿ ಏನಿಲ್ಲ, ಫ್ರಿಜ್ಜಲ್ಲಿ ಇರಬೇಕಂತ ಏನಿಲ್ಲ, ಹೊರಗಡೆನೇ ಇಟ್ಟರೆ ಬೇಗನೆ ಸೋಪ್ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು, ಬೇಗ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಯೂಸ್ಫುಲ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈಗ ಒಂದು ಬ್ಯೂಟಿಫುಲ್ ಆದಂಥ ಸೋಪ್ ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಿರುತ್ತೆ, ಒಂದು ಸರಿ ಯೂಸ್ ಮಾಡಿ ನೋಡಿ. ಇದು ಒಂದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ಸಬಾಸ್ ಹೇಳ್ತೀರಾ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಡಿ, ಮಕ್ಳಿಗೂ ಮಾಡಿಕೊಡಿ. ತುಂಬ ಬೇರೆ ಬೇರೆ ಸೋಪ್ ಯೂಸ್ ಮಾಡೋದಕ್ಕಿಂತ ಈ ರೀತಿ ಸೋಪ್ ಮಾಡಿಕೊಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಈಗಿನ ಮಕ್ಳಿಗಂತೂ ತುಂಬಾ ಮೊಡವೆಗಳು ಮತ್ತು ಡ್ರೈ ಸ್ಕಿನ್ಗಳಿರುತ್ತೆ. ಈ ರೀತಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ.
ಮತ್ತು ನೋಡಿ, ಎರಡು ಬೌಲಲ್ಲೂ ಒಂದೇ ರೀತಿ ಬಂದಿದೆ. ಸ್ವಲ್ಪ ಚಾಕು ಹಾಕಿ ತೆಗೆದಿದ್ರಿಂದ ಸ್ವಲ್ಪ ಕಟ್ಟಾದಂಗಿದೆ. ಅದು ಬಿಟ್ಟರೆ ನೀಟಾಗಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿ, ನಾನು ಒಂದು ಸರಿ ವಾಶ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ಯಾವ ಕೆಮಿಕಲ್ಲು ಕೂಡ ಇದಕ್ಕೆ ಬಳಸಿಲ್ಲ. ಬೇಕಂತಂದರೆ ನೀವು ಇದಕ್ಕೆ capsule C vitamin C capsule ಕೂಡ ಆ್ಯಡ್ ಮಾಡ್ಕೋಬೋದು. ಅಷ್ಟು ತುಂಬ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ಹಾಗೆ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹೀಗೆ ನೆಕ್ಸ್ಟ್ ಸೋಪ್ಗಳು ಸೋಪ್ ಮಾಡ್ತಾ ಅಥವಾ ನೆಕ್ಸ್ಟ್ ಟಿಪ್ಸ್ ಜೊತೆ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಲೈಕು ಮತ್ತು ಕಮೆಂಟು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thank you thank you for watching. Bye, take care.